ಚಿತ್ತಾಪುರ ತಾಲೂಕಿನ ಗುಂಡಗುರ್ತಿ ಗ್ರಾಮದ ಮೊರಾರ್ಜಿ ದೇಸಾಯಿ ಶಾಲೆಯ ಪ್ರಾಂಶುಪಾಲರನ್ನು ಹಾಗೂ ಹಾಸ್ಟೆಲ್ ವಾರ್ಡನ್ ಅವರನ್ನ ವರ್ಗಾವಣೆ ಮಾಡಬೇಕು ಅಂತ ವಿದ್ಯಾರ್ಥಿಗಳು ಒತ್ತಾಯಿಸಿದ್ರು. ಹಾಸ್ಟೆಲ್ ವಾರ್ಡನ್ ಅವರು ಸರಿಯಾಗಿ ಊಟ ನೀಡ್ತಿಲ್ಲ, ಹಾಸ್ಟೆಲ್ ಒಳಗಡೆ ಹುಳಗಳು ಬರ್ತಿದ್ರು ಕೂಡ ಯಾವುದೇ ಕ್ರಮ ಕೈಗೊಳ್ತಿಲ್ಲ, ಕಿಟಕಿಯ ಗಾಜುಗಳು ಒಡೆದು ಹೋಗಿವೆ, ಬೆಡ್ಗಳು ಇಲ್ಲ, ನೀರಿನ ವ್ಯವಸ್ಥೆ ಕೂಡ ಸರಿಯಾಗಿಲ್ಲ, ಟ್ಯಾಂಕಿಯ ನೀರು ಕುಡಿಯುತ್ತಿರುವುದರಿಂದ ಮೈಯೆಲ್ಲ ತುರಿಕೆ ಆಗ್ತಿದೆ ಅಂತ ಹೇಳಿದ್ರು. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಕಲಬುರಗಿ ಫ್ಯಾಮಿಲಿ ರೆಸ್ಟೋರೆಂಟ್. ರುಚಿಯಾದ ಊಟ ಸೇವಿಸಲು ಒಮ್ಮೆ ಭೇಟಿ ನೀಡಿ. Humnabad main road, Mother Teresa ಆಸ್ಪತ್ರೆ ಎದುರುಗಡೆ, ಕಲಬುರಗಿ. ಮೊಬೈಲ್ ನಂಬರ್ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಆರು ಏಳು ಐದು ಒಂದು ಐದು ಆರು.
ಊಟ ರೀ ಮತ್ತು ನೀರು ರೀ ಮತ್ತು
ಇವತ್ತು ಸುಸ್ಲಾಗ ಸ್ವಲ್ಪ.
ಆ ಸುಸ್ಲಾಳ ಈ ದೊಡ್ಡ ದೊಡ್ಡ ಕಡ್ಡಿ ಕಡ್ಡಿ ಹೊಂಟವ್ರಿ.
ಅವ್ರ ಏನ್ ಹೇಳ್ತಾರೆ, ಇವತ್ತ ತೊಳೆದಾರ್ರಿ ಮತ್ತದು ಅವ್ ಬುಟ್ಟೆಗಿನ್ ಬಂದಿದೇನು ಹ್ಯಾಂಗ್ ಬರ್ತಾವ ಅಂತ ನಾ ಸರ್ ನಾ ಕೇಳೀನ್ರಿ, ಹ್ಯಾಂಗ್ ಬರ್ತದ? ಏ ಅವ್ರ ಏನೋ ಅವ್ರಿಗೆ ಸರ್ ನೀವು ಹೇಳ್ಬೇಕ್ರಿ, ನೀವೇ ಮಾತ್ರ ನಾ ಹೆಂಗ್ ಮಾತಾಡ್ಬೇಕ್ರಿ ಅಂತ ನಾವ್ ಅವ್ರಿಗೆ ಹೇಳಿದ್ರಿ.
ನಾನೇ
ನಾ ಹೇಳ್ತೀನಿ ಹೇಳ್ತೀನಿ ಅಂತಾರೆ, ಮತ್ತೆ ಅವ್ನು ಹೊರಗೆ ಬರ್ತಾರೆ, ಟ್ರಾನ್ಸ್ಫರ್ ಕೊಡೋದು ಹೊರಗೆ ಬರ್ತೇನೆ ರೀ, ನಾ ಆಮೇಲೆ ಒಳಗೆ ಬರ್ತೀನಿ. ಸೊ ನಾವು ಸ್ವಲ್ಪ ಊಟ ಮಾಡ್ತೇವ್ರಿ. ಇನ್ನ ಏನೋ ಇವನಿಗೆ ಬಂದಿದ್ದೇನೆ ರೀ, ಇವನಿಗೆ ಬಂದಿದ್ದೇನೆ ಅವ್ರಿಗೆ ಯಾರೋ ಇವನಿಗೆ ಅಂತಂದ್ರಿ. ಅವ್ನಿಗೆ ಒಂದ್ ಒಂದ್ ಎಂಟು ಕಡ್ಡಿ ತೆಗೆದ್ರಿ ಸರ್ ನಾ ರೀ, ಎಂಟು ಕಡ್ಡಿ ಅವ್ರು ನನ್ನ ಹೇಳ್ತಾರೆ.
ಸರ್, ನಾಷ್ಟ ಹೊಟ್ಟಿ ತುಂಬಾ ಸಿಕ್ಕಿಲ್ಲ ನೋಡ್ರಿ ಸರ್.
ನಾನೇ ನಿನ್ನೆ ಚೆಕ್ ಮಾಡ್ತೇನೆ ನೋಡ್ರಿ ಅದು ಹ್ಯಾಂಗ ಹ್ಯಾಂಗ ಮಾಡ್ತಾರೆ, ಪೂರಾ ಇದು ಮ ಚೆಲ್ತಾರ್ರಿ.
ನಾಷ್ಟ ಅಂದ ಹೊಟ್ಟಿ ತುಂಬಾ ಸಿಕ್ಕಿಲ್ಲ, ಹಸು ಆಗತ್ತ.
ಆಗಣ ಮ್ಯಾಲಿನ ಮ್ಯಾಲಿನ ಪೂರಾ ತುಂಬ್ತಾರ್ರಿ, ಕೆಳಗಿನ ಸ್ವಲ್ಪ ಇದು ಮಾಡ್ತಾರೆ. ನಾನೇ ಊಟ ರೀ ಮತ್ತು ನೀರು ರೀ ಮತ್ತು
ಆ ಸುಸ್ಲಾಳ ಈ ದೊಡ್ಡ ದೊಡ್ಡ ಕಡ್ಡಿ ಕಡ್ಡಿ ಹೊಂಟವ್ರಿ.
ಅವ್ರ ಏನ್ ಹೇಳ್ತಾರೆ, ಇವತ್ತ ತೊಳೆದಾರ್ರಿ ಮತ್ತದು ಅವ್ ಬುಟ್ಟೆಗಿನ್ ಬಂದಿದೇನು ಹ್ಯಾಂಗ್ ಬರ್ತಾವ ಅಂತ ನಾ ಸರ್ ನಾ ಕೇಳೀನ್ರಿ, ಹ್ಯಾಂಗ್ ಬರ್ತದ? ಏ ಅವ್ರ ಏನೋ ಅವ್ರಿಗೆ ಸರ್ ನೀವು ಹೇಳ್ಬೇಕ್ರಿ, ನೀವೇ ಮಾತ್ರ ನಾ ಹೆಂಗ್ ಮಾತಾಡ್ಬೇಕ್ರಿ ಅಂತ ನಾವ್ ಅವ್ರಿಗೆ ಹೇಳಿದ್ರಿ.
ನಾನೇ
ನಾ ಹೇಳ್ತೀನಿ ಹೇಳ್ತೀನಿ ಅಂತಾರೆ, ಮತ್ತೆ ಅವ್ನು ಹೊರಗೆ ಬರ್ತಾರೆ, ಟ್ರಾನ್ಸ್ಫರ್ ಕೊಡೋದು ಹೊರಗೆ ಬರ್ತೇನೆ ರೀ, ನಾ ಆಮೇಲೆ ಒಳಗೆ ಬರ್ತೀನಿ. ಸೊ ನಾವು ಸ್ವಲ್ಪ ಊಟ ಮಾಡ್ತೇವ್ರಿ. ಇನ್ನ ಏನೋ ಇವನಿಗೆ ಬಂದಿದ್ದೇನೆ ರೀ, ಇವನಿಗೆ ಬಂದಿದ್ದೇನೆ ಅವ್ರಿಗೆ ಯಾರೋ ಇವನಿಗೆ ಅಂತಂದ್ರಿ. ಅವ್ನಿಗೆ ಒಂದ್ ಒಂದ್ ಎಂಟು ಕಡ್ಡಿ ತೆಗೆದ್ರಿ ಸರ್ ನಾ ರೀ, ಎಂಟು ಕಡ್ಡಿ ಅವ್ರು ನನ್ನ ಹೇಳ್ತಾರೆ.
ಸರ್, ನಾಷ್ಟ ಅಂದ ಹೊಟ್ಟಿ ತುಂಬಾ ಸಿಕ್ಕಿಲ್ಲ ನೋಡ್ರಿ ಸರ್.
ನಾನೇ ನಿನ್ನೆ ಚೆಕ್ ಮಾಡ್ತೇನೆ ನೋಡ್ರಿ ಅದು ಹ್ಯಾಂಗ ಹ್ಯಾಂಗ ಮಾಡ್ತಾರೆ, ಪೂರಾ ಇದು ಮ ಚೆಲ್ತಾರ್ರಿ.
ನಾಷ್ಟ ಅಂದ ಹೊಟ್ಟಿ ತುಂಬಾ ಸಿಕ್ಕಿಲ್ಲ, ಹಸು ಆಗತ್ತ.
ಆಗಣ ಮ್ಯಾಲಿನ ಮ್ಯಾಲಿನ ಪೂರಾ ತುಂಬ್ತಾರ್ರಿ, ಕೆಳಗಿನ ಸ್ವಲ್ಪ ಇದು ಮಾಡ್ತಾರೆ. ನಾನೇ.